Hi, welcome back to my channel Rani Kannada vlogs. ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ಮೈಸೂರಲ್ಲಿ ತುಂಬ ಮಳೆ, ಮೋಡ ಕವಿತಾ ಕವಿದ್ಬಿಟ್ಟಿದೆ. ಮೋಡ ಅಂತೂ ಎಲ್ಲಿ ನೋಡಿದ್ರು ಒಳ್ಳೆ ಕತ್ಲು ಥರ ಕಾಣುತ್ತೆ. ಒಳಗಡೆ ಇದ್ದರೆ ಮನೆ ಫುಲ್ಲು ಅಂತ ಮೋಡ ಮುಚ್ಕೊಂಡಿರುತ್ತೆ. ಮಳೆ ಕೂಡ ಹಿಡಿದ್ಬಿಡುತ್ತೆ ಲೈಟಾಗಿ, ಚಿಟಪಟ ಚಿಟಪಟ ಅನ್ನೋ ಥರ ಮಳೆನೂ ಹಿಡಿದ್ಬಿಡುತ್ತೆ. ಚಳಿ ಅಂತಲೇ ಹೇಳ್ಬೋದು. ಇದರಲ್ಲಿ ನಮ್ಮೂರ ಕಡೆ ಮಾತ್ರ ಹೊನ್ನೇನಹಳ್ಳಿ ಸೈಡು, ಶಿರಾ ತಾಲೂಕು ಹೊನ್ನೇನಹಳ್ಳಿ ಸೈಡು ಮಳೆ ಇಲ್ಲ, ಗಾಳಿ ಇಲ್ಲ. ಬೇಸಿಗೆ ಅಂತಂದರೂ ಧಗೆ ಹೆಂಗೆ ಅಂದರೆ ಮನೆಯಿಂದ ಹೊರಗಡೆ ಬಂದುಬಿಡಬೇಕು ನಾವು, ಸೆಕೆ ತಡ್ಕೊಳ್ಳೋಕ್ಕಾಗದೆ ಆ ಥರ ಇತ್ತು. ಅಲ್ಲಿ ಸೆಕೆಗೆ ನಾವು ಒದ್ದಾಡ್ತಾಯಿದ್ವಿ, ಇಲ್ಲಿ ಬಂದು ಚಳಿಗೆ ಒದ್ದಾಡ್ತಾಯಿದ್ವಿ. ಹೊರಗಡೆ ಎಲ್ಲೂ ಒಂದು ಒಳ್ಳೆ ಪ್ಲೇಸ್ ನೋಡೋಣ ಅಂತಂದರೂ ಕೂಡ ನೋಡೋದಕ್ಕೆ ಹೋಗೋದಕ್ಕೆ ಈ ಮಳೆ ಅಡ್ಡಿಯಾಗಿದೆ ಈಗ. ಹಂಗಾಗ್ಬಿಟ್ಟು ನಾವು ಹೊರಗಡೆ ಇದು ಮೈಸೂರು ಪ್ಯಾಲೇಸು ಅದು ಇದು ಏನು ನೋಡೋದಕ್ಕೆ ನಾವು ಹೋಗಲೇ ಇಲ್ಲ. ಅದು ಬೇರೆ ಓಡಾಡಿ ಸಾಕಾಯ್ತು ಅಂತ ರೆಸ್ಟ್ ತಗೊಳೋದೇ ಆಯಿತು, ಮನೆಯಲ್ಲೇ ಉಳ್ಕೊಂಬಿಟ್ವಿ. ಈ ಚಳಿ ಮಳೆಗೆ ಬೇರೆ ನೆಂದ್ವಿ ನಾವು. ಅದರಲ್ಲಿ ಚಳಿ ಮಳೆ ಗಾಳಿಯಿಂದ ನಮಗಿನ್ನ ಒಂಥರ ಸುಮ್ಮನೆ ಬೆಡ್ಶೀಟ್ ಹೊತ್ಕೊಂಬಿಟ್ಟು ಸುಮ್ಮನೆ ಮನೆಗೆ ಮಲ್ಕೊಂಬಿಟ್ರೆ ಆಯ್ತೇನಪ್ಪ ಅನ್ನೋ ಥರ ನಮಗೆ ಅನ್ನಿಸ್ತಾಯಿತ್ತು. ಆ ಥರ ಚಳಿ ಮಳೆಯಿಂದ ಚಳಿ ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇನ್ನೇನು ನಾವು ಸುಮ್ಮನೆ ಮನೇಲೇ ಇದ್ದು ಊಟ ತಿಂಡಿ ಮಾಡಿಕೊಂಡು ಮನೇಲೇ ಕೂಡ ಸುಮ್ಮನೆ ರೆಸ್ಟ್ ತಗೊಳೋದೇ ಆಗೋಯಿತು. ನನ್ನ ಮಗಳು ಸುಮ್ಮನೆ ಮಲ್ಕೊಂಡಿದ್ಲು ಮೊಬೈಲ್ ನೋಡಿಕೊಂಡು. ಅವಳಿಗೂ ಸ್ವಲ್ಪ ಯಾಕೋ ಸ್ಟೊಮಕ್ ನೋವು ಅಂತ ಹೇಳ್ತಾಯಿದ್ಲು, ಹೊಟ್ಟೆ ನೋವ್ತಾ ಇದೆ ಅಂತ ಹೇಳ್ತಾಯಿದ್ಲು. ಹಂಗಾಗಿ ಮಲ್ಕೊಂಡಿದ್ಲು ಅವಳು. ಚಳಿ ಬೇರೆ ಇತ್ತಲ್ವ.
ಡೊಯಿಂಗ್ ಡೊಯಿಂಗ್ ಡೊಯಿಂಗ್.
ಅವಳಿಗೆ ಒಂದು ನಾನು prank ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಪ್ಲ್ಯಾನ್ ಮಾಡಿದೆ ಫ್ರೆಂಡ್ಸ್. ನೋಡೋಣ prank ಆಗ್ತಾಳೆ ಅಂತ. ಆಗಳು prank ಆಗಳು, ತುಂಬ ಆಗಳು. ನಾನು ಮನೇಲಿದ್ದಾಗ ಒಬ್ಬಳೇ ಇದ್ದಾಗ ನಾನು ಅವಾಗವಾಗ prank ಮಾಡ್ತಿದ್ದೆ, ಬಟ್ ಅವಾಗ ವೀಡಿಯೋ ಮಾಡ್ತಾಯಿರಲಿಲ್ಲ ಅಷ್ಟೇ. ನಾನು ಮನೇಲಿದ್ದಾಗ ಅವಳನ್ನ ಎದುರ್ಸೋಕೆ ಟ್ರೈ ಮಾಡ್ತಿದ್ದೆ. ಈ ಸಲ ನಾನು ಸುಮ್ಮನೆ ಲೈಟಾಗಿ ಕ್ಯಾಮ್ರಾ ಇಟ್ಕೊಂಡು ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ ಅನ್ನೋ ಥರ ಮಾಡ್ತಾನೇ ಇದ್ದೆ, ಕ್ಯಾಮ್ರಾ ವೀಡಿಯೋ ಮಾಡ್ತಾಯಿದ್ದೆ. ಅದೇ ಥರ ಅವಳಿಗೆ ಹಿಂಗೆ ಸುಮ್ಮನೆ ಎದುರಿಸೋದಕ್ಕೆ ಟ್ರೈ ಮಾಡಿದೆ. ಅವಳು ನೋಡಿರಿ, ನೀವೇ ನೋಡಿರಿ ಅವಳು ಎದುರಿಲ್ಲ ಇಲ್ವಾ ಅನ್ನೋದು. ನನಗೆ ಕೌಂಟ್ರು ಕೊಟ್ಟಳು, ಅವಳಿಗೆ ನಗು ಬಂದುಬಿಟ್ಟೈತೆ, ನನಗೆ ನಗು ಬಂದುಬಿಡ್ತು ಪುಸ್ಕುನ, ಅದು ಕಂಡು ಹಿಡಿದ್ಬಿಟ್ಲು ಅವಳು ಅಷ್ಟೇ. ಆಶಾ, ಏನು ಮಾಡ್ತಾ ಇದೆಯಾ?
ಹಾಂ, ಮೊಬೈಲ್ ಹಾಕ್ತಿದ್ದೆ.
ಮೊಬೈಲ್ ನೋಡ್ತಾ ಇದೆಯಾ? ಏನದು? ಯಪ್ಪ, ಜರಿ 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 ಕಣೆ, ಜರಿ ಎದ್ದೇಳೆ ಬೇಗ, ಜರಿ ಎದ್ದೇಳೆ ಅಲ್ಲಿ. ನಗು ಜರಿ ಕಣೆ, ಇಲ್ಲಿ ಜರಿ ಎದ್ದೇಳೆ ಜರಿ.
ಅಲ್ಲೆಲ್ಲ ಇಲ್ಲ ಗೊತ್ತು.
ಇಲ್ಲ ಜರಿ ಎತ್ತಿದ್ದಾಳೆ. ತಡಿ prank ಮಾಡಿಬಿಟ್ರೆ ತೋಪಿದ್ದೋಗದೆ.
ಅದು ನಿನಗೆ ಐಡಿಯಾನೇ ಇರಬಾರ್ದು, ಆ ಥರ prank ಮಾಡಬೇಕು. ಹ್ಞೂ, ನೀನು ಜರಿ ಪರಿ ಅಂತೆ. ಇಂಥ ಸಿಟೀಲಿ ಇಂಥ ಮನೆಯಲ್ಲಿ ಯಾವ ಜರಿ ಬರುತ್ತಮ್ಮ ಹೇಳು ಫಸ್ಟ್.
ಫ್ರೆಂಡ್ಸ್, ನಾನು ಇವಳಿಗೆ prank ಮಾಡೋಣ ಒಂದು ಚಿಕ್ಕದಾಗಿ ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ಹೋದೆ. ಇವಳು prank ಆಗಲಿಲ್ಲ, ಇವಳು ನನ್ನನ್ನೇ prank ಮಾಡಿದ್ಲು. ನಾನು ಜರಿ ಬಂತು ಅಂತ ಅಷ್ಟೇ ಹಾವು ಪಾವು, ಯಾಕಂದರೆ ವೀಡಿಯೋ ಇಟ್ಕೊಂಡು ಮೊಬೈಲ್ ಇಟ್ಕೊಂಡು ಸುಮ್ಮನೆ ಕ್ಯಾಮ್ರಾ ಮಾಡೋ ಥರ ನಾನು ಕ್ಯಾಮ್ರಾ ಹಿಡಿತಾ ಇದ್ದೀನಿ ಅನ್ನೋ ಥರ ಕ್ಯಾಮ್ರಾ ಹಿಡಿತಾ ಇದ್ದೆ. ಇವಳು ಅದ್ರಾಗೂ ನಂಗೆ ನಗು ಬಂದ್ಬಿಡ್ತು. ಅದ್ರಾಗೂ ನನಗೆ ಸ್ವಲ್ಪ ನಾವು ಕ್ಯಾಮ್ರಾ ಹಿಡ್ಕೊಂಡ್ಬಿಟ್ಟಿದ್ರೆ ನಗು ಬಂದ್ಬಿಡ್ತು. ಡೈರೆಕ್ಟ್ ನಿಜವಾಗ್ಲೂ ಜರಿ ಅಂದರೆ ಎದುರಿರೋಳು ಅವಳು, ಪಗ್ಗಂತ ಎದ್ದಿರೋಳು. ನಾನು ಸುಮ್ಮನೆ ಲೈಟಾಗಿ ಜರಿ ಬಂತು ಎದ್ದೇಳು ಎದ್ದೇಳು ಅಂತಂದೆ. ಇವಳು ಕಂಡು ಹಿಡಿದ್ಬಿಟ್ಲು. ನನ್ನನ್ನು prank ಮಾಡಿದ್ಲು, ಇವಳು prank ಆಗಲಿಲ್ಲ. ಇವತ್ತು ಹೋಲ್ ಡೇ ಮನೇಲಿದ್ದಾಳೆ. ಇವತ್ತು ಇವಳಿಗೆ ಬೋರ್ ಆಗಿಲ್ಲ. ಹೋಲ್ ಡೇ ಮನೆಗಿದ್ದಾಳೆ ಅಲ್ಲ, ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟೈತೆ ಅವಳಿಗೆ. ಈಗ ನನ್ನ ಮಗಳಿಗೆ ಓಡಾಡಿ ಓಡಾಡಿ ಸಾಕಾಗಿ ಕಾಲು ನೋವು ಬಂದು ಒಂದು ವಾರ ಎಲ್ಲ ಚೆನ್ನಾಗಿ ಓಡಾಡಿಸ್ಬಿಟ್ಟೆ ಸುಮ್ಮನೆ ಮಾರ್ಕೆಟು.
ಕಾಲು ನೋವು ಅಂತ ಹೇಳಿದ್ನ ನಾನು? ಸುಮ್ಮ ಸುಮ್ಮನೆ ಹೇಳೋದಲ್ಲ, ನಂಗೆ ಕಂಟೆಂಟ್ ಬೇಕು ಅಂತ.
ಹಂಗಾರೆ ಸಾಕಾಗಿಲ್ಲ ನಿನಗೆ?
ನಾ ಕಾಲು ನೋವು ಅಂತ ಹೇಳಿದ್ನಾ ಅಂತ ಹೇಳ್ತಿರೋದು.
ಸಾಕಾಗಿಲ್ಲ ನಿನಗೆ?
ಕಾಲು ನೋವು ಅಂತ ಹೇಳಿದ್ನಾ?
ಹೊಟ್ಟೆನೋ ಸುಮ್ಮನಾಗ್ಬಿಟ್ಟವಳೆ, ಉಸಿರೆತ್ತಂಗಿಲ್ಲ. ಬಾ ಹೋಗೋಣ ಹೊರ್ಗಡೆಗೆ ಅಥವಾ ಸುತ್ತಾಡೋಣ ಬಾರಮ್ಮ ಅಂತ ಒಂದು ಸಲ ಹೇಳ್ತಾ ಇಲ್ಲ, ಸುಮ್ಮನಾಗ್ಬಿಟ್ಟವಳೆ. ಯಾಕೆ ಅಂತಂದರೆ ಅವಳಿಗೆ ಸುಸ್ತಾಗೈತೆ, ಲೈಟಾಗಿ ಸುಸ್ತಾಗಿರೋದಕ್ಕೆ ಅವಳು ಹಂಗಿರೋದು. ಇಲ್ಲ ಅಂತಂದಿದ್ರೆ ಅಮ್ಮ ನಡಿ ಹೋಗೋಣ ಅಲ್ಲೋಗೋಣ ಇಲ್ಲೋಗ, ಅಥವಾ ಸಪ್ಪಗಿರೋದು ಅಥವಾ ಬೇಜಾರು ಮಾಡ್ಕೊಳ್ಳೋದು ಏನೋ ಒಂದು ಟ್ರಿಕ್ ಮಾಡ್ತಾ ಇರ್ತಾಳೆ. ಹೊರ್ಗಡೆ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಅವಳಿಗೆ ಸಾಕಾಗ್ಬಿಟ್ಟೈತೆ. ಓಡಾಡಿ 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 ತುಂಬ ಸಾಕಾಗ್ಬಿಟ್ಟೈತೆ. ಸುಮ್ಮನೆ ಮಲ್ಕೊಂಬಿಟ್ಟಾಳು. ತಿಂಡಿ ತಿಂದಳು, ಸುಮ್ಮನೆ ಮಲ್ಕೊಂಬಿಟ್ಟಾಳೆ. ಎಲ್ಲೂ ಹೋಗೋದು ಬೇಡಪ್ಪ ಸದ್ಯ, ಕಾಲು ಕೈ ಅದು ಹೇಳ್ಕೊಂಬಿಟ್ರೆ ಸಲ ಕರ್ಕೊಂಡು ಹೋಗಲ್ವಲ್ಲ ನೋಡಿ, ಕಾಲು ನೋವು ಬರುತ್ತೆ ಓಡಾಡೋದಕ್ಕೆ.
ಯಾವ ಕಾಲು ನೋವು ಇಲ್ಲ, ಸುಮ್ಮನೆ ಹೇಳ್ಕೊಬಂದೆ ಅಷ್ಟೆ.
ಹೇಳಿದ್ರು ಒಂಥರ ಅವಮಾನ, ನಾನು ಕರ್ಕೊಂಬ ಸುತ್ತಾಡ್ಸು ಅಂತಂದ್ರೆ ಕಾಲು ನೋವು ಬಂದ್ಬಿಟ್ಟು ಸಾಕಾಗ್ಬಿಟ್ಟೈತೆ ಅಂತ ಹೇಳಿ ಹೇಳಿದ್ರು. ಹೇಳ್ಕೊಂಡ್ರೆ ಒಂಥರ ಅವಮಾನ ಅಲ್ಲ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟವಳೆ.
ಯಾವ ಕಾಲು ನೋವಿಲ್ಲ, ಸುಮ್ಮ ಸುಮ್ಮನೆ ಏನಕ್ಕೆ ಹೇಳ್ತಿದ್ಯಾ? ಹೊಟ್ಟೆ ನೋವು ಬಂದರೆ ಗೊತ್ತಿಲ್ವಾ?
ಮತ್ತು ಬಾ ಮಾರ್ಕೆಟ್ಗೆ ಹೋಗೋಣ, ಬರಲ್ಲ ಅಂತ.
ಹೋಗು.
ಮಾರ್ಕೆಟ್ಗೆ ಹೋಗೋಣ ಬಾ ಅಂದರೆ ಬರಲ್ಲ ಅಂತ ಹೇಳ್ತಾಳೆ.
ಯಾನಕ್ಕೆ ಬರ್ತೀಯಾ?
ಮಾರ್ಕೆಟ್ಗೆ ಹೋಗೋಣ ಬಾ,
ಹೊಟ್ಟೆ ನೋವ್ತೈತೆ ಗೊತ್ತಲ್ವಾ? ಗೊತ್ತಿದ್ದು ಕೇಳಿದ್ರೆ.
ಬರ್ತಾಳೆ. ಹೊಟ್ಟೆ ನೋವು ಕಮ್ಮಿ ಆದಾಗ ಬರ್ತಾಳೆ ಅನ್ಕ. ಇವತ್ತು ಫುಲ್ ಫ್ರೀ ಫ್ರೆಂಡ್ಸ್, ನಾವೆಲ್ಲೂ ಹೊರಗಡೆ ಹೋಗಲ್ಲ ಇವತ್ತು, ಎಲ್ಲೂ ಸುತ್ತಾಡೋಕ್ಕೂ ಹೋಗೋದಿಲ್ಲ. ಎಲ್ಲಿ ಓಡಾಡಾಡಿ ಬೇಜಾನ್ ಸಾಕಾಗೋಗ್ಬಿಟ್ಟಿದೆ. ಮನೆಗೆ ಇದ್ಬಿಟ್ರೆ ಸಾಕಪ್ಪ, ತಿಂದ್ಬಿಟ್ಟು ಸುಮ್ಮನೆ ಮಲ್ಕೊಂಬಿಟ್ರೆ ಸಾಕಪ್ಪ ಅನ್ನೋಂಗಾಗ್ಬಿಟ್ಟಿದೆ. ಊರಿಗೆ ಯಾವಾಗ ಹೋಗ್ತೀವಿ ಅನ್ಸ್ಬಿಟ್ಟೈತೆ ನೋಡಿ. ಇನ್ನೊಂದೆರಡು ದಿನ ದೂರದಿಂದ ಬಂದಿದ್ದೀವಲ್ಲ, ದೂರದಿಂದ ಬಂದಮೇಲೆ ಮತ್ತೆ ತಿರ್ಗಿ ಆಗಾಗ್ಲ ಬರೋದಿಲ್ಲ. ನಾನು ಬಂದರೆ ಸುಮಾರು 6 ತಿಂಗಳು ವರ್ಷ ಆದರೂ ಬರೋದಿಲ್ಲ. ಏನು ಇವ್ಳ ಕಾಟಕ್ಕೆ ನಾನು ಈಗ ಬರಬೇಕಾಯ್ತಷ್ಟೇ. ಓಡಾಡೋಣ ಅಂತ ಹೇಳೋಳು, ಎಲ್ಲಿ ಕರ್ಕೊಂಡು ಹೋಗುತ್ತೆ, ತವ್ರ ಮನೆಗೆ ಕರ್ಕೊಂಬಂದಿದ್ದೀನಿ. ಅವರು ನಮ್ಮ ದೊಡ್ಡಣ್ಣನ ಮನೆಯವರೆಲ್ಲ ಯಾರೂ ಕ್ಯಾಮ್ರಾ ಮುಂದೆ ಬರೋಲ್ಲ, ಹಂಗಾಗಿ ನಾನು ಅವ್ರನ್ನ ಕ್ಯಾಪ್ಚರ್ ಮಾಡ್ತಾಯಿಲ್ಲ, ನಮ್ಮದಷ್ಟೇ ನಾನು ತೋರಿಸ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ನಂದು ದೊಡ್ಡಣ್ಣನ ಮನೇಲೆ ಇದಿಷ್ಟೇ ಆಗಿದ್ದೀನಿ. ಅಂದರೆ ನಾನು ಇವತ್ತು ಫುಲ್ ಫ್ರೀ, ಆರಾಮಾಗಿ ಸುಮ್ಮನೆ ಉಂಡಿದ್ದು ತಿಂದು ಮಲಗಿದ್ದೇನೆ. ಈ ಚಳಿ ಬೇರೆ ಇತ್ತು, ಸ್ನಾನ ಮಾಡೋಕ್ಕೂ ಮೂಡಿರಲಿಲ್ಲ. ನಮ್ಮ ಮನೇಲಿ ಡೈಲಿ ಸ್ನಾನ ಮಾಡ್ಕೊತಾ ಇದ್ವಿ, ಇಲ್ಲಿ ಯಾಕೋ ಮೂಡಿಲ್ಲ. ನೋಡ್ಕೊಂಡು ಸ್ನಾನ ಸಾಯಂಕಾಲದಂಗೆ ಸ್ನಾನ ಮಾಡ್ಕೋಬೇಕು. ಬಟ್ಟೆ ಬೇರೆ ತಗೊಂಬಂದಿಲ್ಲ, ಅದೊಂದು ಪ್ರಾಬ್ಲಮ್ಮು. ನಾವು ಜಾಸ್ತಿ ಇರೋ ಬಟ್ಟೆಗಳನ್ನೇ ರಿಪೀಟ್ ರಿಪೀಟ್ ಹಾಕೋಬೇಕು. ಅದು ನಮ್ಮ ಸೈಜ್ಗಳು ಆಗಬೇಕಲ್ಲ, ನಮ್ಮ ಅತ್ತಿಗೆರವು ಇದ್ದಾವೆ, ಅವು ಸೈಜ್ ವೈಸು ಹೆಚ್ಚು ಕಮ್ಮಿ ಇರ್ತವೆ. ಹಂಗಾಗಿ ಇರೋ ಒಂದು ಈ ಬಟ್ಟೆಯಲ್ಲೇ ನಾನು ವ್ಲಾಗ್ ಮಾಡಾಕ್ತಾಯಿದ್ದೀನಿ. ಇಲ್ಲಿ ಎಷ್ಟಾಗುತ್ತೋ ಅಷ್ಟು ನಂದು ಆರಾಮ್ ಜೀವನನೇ ಇರುತ್ತೆ. ಇಲ್ಲಿ ಏನು ಕೆಲಸ ಇರಲ್ಲ, ಏನೂ ತೊಳೆಯೋದಿರಲ್ಲ, ಬೆಳೆಯೋದಿರಲ್ಲ, ಮಾಡೋದಿರಲ್ಲ, ಏನೂ ಇರಲ್ಲ. ಇದನ್ನೇ ನಾನು ವ್ಲಾಗಲ್ಲಿ ಹಾಕಬೇಕಾಗುತ್ತೆ. ನಾವು ಊರಿಗೆ ಹೋದ್ಮೇಲೆ ನಾನು ಏನಾದರೂ ರೆಸಿಪಿ, ಏನಾದರೂ ಅಂಗಡಿಗೆ ಹೋಗೋದು, ತರೋದು, ಅಥವಾ ನನ್ನ ಲೈಫಲ್ಲಿ ಏನು ಬದಲಾವಣೆ ಇರುತ್ತೆ, ಏನು ತರ್ಬೋದು, ಏನು ತರ್ತೀನಿ ಸ್ಪೆಷಲಾಗಿ, ಏನು ಚೇಂಜಸ್ ಇರುತ್ತೆ, ಏನು ನಡೀತದೆ, ಅದನ್ನು ಒಳ್ಳೇದು ಕೆಟ್ಟದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು. ಬಟ್ ಇಲ್ಲಿ ಏನೂ ಆಗಲ್ಲ. ಇಲ್ಲಿ ಇಷ್ಟೇನೇ ನಾನು ಹೊರಗಡೆ ಹೋದರೆ ಕ್ಯಾಪ್ಚರ್ ಆಗುತ್ತೆ. ಇವಾಗ ಕ್ಯಾಪ್ಚರ್ ಮಾಡಿ ನಾನು ವ್ಲಾಗ್ ಹಾಕ್ತಿದ್ದೆ. ಇವತ್ತು ಕ್ಯಾಪ್ಚರ್ನು ಮಾಡೋಕ್ಕೆ ನಾನು ಹೊರಗಡೆನೂ ಹೋಗಿಲ್ಲ, ಯಾವುದೋ ಒಂದು ಇದೂ ಇಲ್ಲ. ಮಳೆ ಬೇರೆ ಹಿಡ್ದುಬಿಟ್ಟಿದೆ ಫ್ರೆಂಡ್ಸ್. ಮಳೆ ಅಂತೂ ಸಖತ್ತಾಗಿ ಬರ್ತಾಯಿದೆ ಮೈಸೂರಲ್ಲಿ. ಮಳೆ ಇದ್ದೇ ಇದೆ, ಲೈಟಾಗಂತೂ ಇದ್ದೇ ಇದೆ. ಇದೇ ನಮ್ಮ ಒಂದು ವಿಡಿಯೋ, ಇಷ್ಟೇ ನಮ್ಮದು ವಿಡಿಯೋ ಆಗಿರುತ್ತೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವಳು ಹೀಗೆ ಒಬ್ಬಳೇ ಇದ್ದಾಗ ಸುಮ್ಮನೆ ಗೋಳಾಡ್ತಾ ಇರೋದು, ಹೀಗೆಲ್ಲ ಮಾಡ್ತಾ ಇರ್ತಾಳೆ. ಅದನ್ನು ಎಲ್ಲ ಮಿಸ್ಸಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಳೆ. ನಾನು ಮಿಸ್ಸಾಗಿ ಮೊಬೈಲಲ್ಲಿ ನೋಡಿದಾಗ ಏನಕ್ಕೆ ಹಿಂಗೆ ಹೇಳ್ತಾ ಇದೆಯಾ ಅಂತ ಅದಕ್ಕೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ಅವಳು ಯಾವುದೋ ಮಿಸ್ಸಾಗಿ ತಗೊಂಬಿಟ್ಟಿದ್ದಾಳೆ. ಅದು ನಂಗೆ ಸಿಕ್ತು, ಅದನ್ನು ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ. ಯಾವುದಾದ್ರೂ ಒಂದು ನೆನೆಸ್ಕೊಂಡು ಅಳ್ತಾ ಇರ್ತಾಳೆ ಇವಳು. ಹಿಂಗೆ ಅಳೋದಕ್ಕೆ ನಾನು ಸ್ವಲ್ಪ ದಿನ ಬೇಜಾರಕ್ಕೆ ಅದು ಇದು ತೋರ್ಸೋಣ, ಝೂಗೆಲ್ಲ ಕರ್ಕೊಂಡೋಗೋಣ, ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡೋಗೋಣ, ಪ್ಯಾಲೇಸ್ ತೋರ್ಸೋಣ, ಇಲ್ಲಿ ಏನಿದೆ ಸ್ಪೆಷಲಾಗಿ ಏನಿದೆ, ಒಂದು ಸ್ವಲ್ಪ ವೆದರ್ ಚೇಂಜ್ ಆಗಲಿ, ವಾತಾವರಣ ಚೇಂಜ್ ಆಗಲಿ ಅಂತ ಕರ್ಕೊಂಡು ಬಂದಿದ್ದೀನಿ ಇವಳನ್ನ. ಈ ಥರ ಮಕ್ಳ ಹತ್ರ ನಾವು ಹೆಂಗೆ ಸುಧಾರಿಸ್ಬೇಕು ಹೇಳಿ ಫ್ರೆಂಡ್ಸ? ಮಕ್ಕಳು ತಂದೆ ತಾಯಿ ಹತ್ರ ಆರಾಮಾಗಿರೋದಕ್ಕೆ ಇದು ಮಾಡ್ತಾರೆ. ತಿರುಗಬೇಕು ಅಂತಂದರೆ ಎಲ್ಲಿಗೆ ತಿರುಗೋದು, ಎಲ್ಲಿ ಏನು ಪ್ಲೇಸ್ ತೋರಿಸ್ಲಿ ನಾನು? ಅರ್ಥ ಮಾಡ್ಕೋಬೇಕು ಮಕ್ಕಳು ಕೂಡ. ಈ ಥರ ಗೋಳಾಡಿದರೆ ತಂದೆ ತಾಯಿ ಅದ್ರ ಹೆಂಗೆ ಸುಧಾರ್ಸೋಕ್ಕಾಗುತ್ತೆ ಮಕ್ಕಳು ಅಲ್ವಾ? ಎಲ್ಲದನ್ನು ಅವರು ಅರ್ಥ ಮಾಡ್ಕೋಬೇಕು. ಅವ್ರಿಗೂ ಬುದ್ಧಿ ಬಂದಿದೆ, ಕೆಪಾಸಿಟಿ ಇದೆ, ಅರ್ಥ ಮಾಡ್ಕೋಬೇಕು. ನಾವು ಹೇಳೋಷ್ಟು ಹೇಳ್ತೀವಿ, ಮಾಡೋಷ್ಟು ಮಾಡ್ತೀವಿ. ಹಿಂಗೆ ಮಾಡ್ತಾಳೆ ಯಾವಾಗಲೂ ಕೂತ್ಕೊಂಡು ಅಳೋದು ಗೋಳಾಡೋದನ್ನೇ ಮಾಡ್ತಾ ಇರ್ತಾಳೆ, ಮಾಡೋ ಕೆಲಸ ಇಲ್ಲದೆ. ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ ಬಂದಾಗಿಂದ ನನ್ನ ಮಗಳಿಗೆ ಒಂದು ವಾರ ಆಗಿತ್ತು ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ ಅಂಥೇಳಿ ಎಣ್ಣೆ ಎಲ್ಲ ಹಚ್ಚಿ ನೀಟಾಗೆಲ್ಲ ಮಸಾಜ್ ಮಾಡ್ತಾಯಿದ್ದೆ.
ಇಷ್ಟೇ ಫ್ರೆಂಡ್ಸ್, ಇವಳು ಈ ಥರ ಗೋಳಾಡ್ತಾಳೆ, ಸ್ವಲ್ಪ ಮನ್ಸಿಗೆ ಬೇಜಾರು ಮಾಡ್ಕೊತಾಳೆ. ಏನೋ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಅದು ಇದು ಟೂರೆಲ್ಲ ಕರ್ಕೊಂಡು ಹೋಗ್ತಾರೆ, ಟೂರ್ಗಳಿಗೆಲ್ಲ ಹೋಗಲ್ಲ, ಆ ಥರದ್ದೆಲ್ಲ ಅವಳ್ದು ಏನಾದ್ರು ಆಸೆ ಕನಸು ಅನ್ನೋ ಥರ, ಯಾವ ಪ್ಲೇಸು ನೋಡಲಿಲ್ಲ ಆ ಥರ ಒಂದು ಇದಕ್ಕೆ ನಾನು ಕರ್ಕೊಂಡು ಬಂದೆ. ಇನ್ನೇನು ನನ್ನ ತವ್ರ ಮನೆ ಕೂಡ ಮೈಸೂರಲ್ಲೇ ಇರೋದ್ರಿಂದ ಯಾವ ಟೂರ್ಗೆ ಹೋಗೋದು, ತವ್ರ ಮನೆಗೆ ಹೋದರೆ ಅಲ್ಲೆಲ್ಲ ಪ್ಲೇಸ್ಗಳು ನೋಡ್ಕೊಂಬರೋದಕ್ಕಾಗುತ್ತೆ ಅಂತ ಇವತ್ತು ನಾವು ಎಲ್ಲೂ ಹೋಗಲಿಲ್ಲ. ಒಂದು ಪ್ಲೇಸಿಗೆ ಹೋದ್ವಿ, ಚಾಮುಂಡಿ ಬೆಟ್ಟಕ್ಕೆ. ನಮ್ಮ ಅಣ್ಣರ ಜೊತೆಗೆ ಅಲ್ಲಿ ಇಲ್ಲಿ ಸ್ವಲ್ಪ ಮಾರ್ಕೆಟಲ್ಲಿ ಸುತ್ತಾಡಿದ್ದಾಯಿತು. ಇನ್ನು ಝೂಗೆಲ್ಲ ಕರ್ಕೊಂಡು ಹೋಗಬೇಕು, ಟೈಮ್ ಆದರೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿಂದ ಅಲ್ಲಿಗೆ ಓಡಾಡೋದು, ಬಸ್ಗಳು ಕ್ಯಾಚ್ ಮಾಡೋದು ಇವೇ ಆಗುತ್ತೆ.